ಇವಾಗಿನ ಕಮ್ತಕ್ಕೂ ಅವಾಗಿನ ಕಮ್ತಕ್ಕೂ ಏನು ಡಿಫ್ರೆನ್ಸ್ ಅನಿಸ್ತೀರಿ ಸರ?
ಅದ ರೀ ಮತ್ತು ಈಗ ನಾವು ಹೇಳಿದ್ವಲ್ಲ ರೀ, ಅವಾಗ ರೈತರು ಹೊಲ ಹೊಲ ತಿಪ್ಪಿ ಗೊಬ್ಬರ ಹೇರಾರ.
ಹ್ಞೂ ಹ್ಞೂ
ಆ ಒಳಕ್ಕೆ ಎತ್ತು ಭೂಮಿಯಾಗ ಚಂದಾಗ ಹೊಲ ಕಮ್ತ ಮಾಡ್ರ ಅವಾಗ.
ಹ್ಞೂ
ಈಗೆಲ್ಲ ಏನು ಮಾಡ್ತಾರಂತೀರಿ?
ಹ್ಞೂ
ಈಗ ತಿಪ್ಪಿ ಗೊಬ್ಬರನ ಎತ್ತಿದ್ರೆ ತಿಪ್ಪಿ ಗೊಬ್ಬರ ರೀ,
ಎಲ್ಲ ನೋಡಿ ಇದು ಗೊಬ್ಬರನೇ ರೀ.
ಹಾಂ ಹೌದು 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 ರೀ.
ಎತ್ತಿದ್ರೆ ತಿಪ್ಪಿ ಗೊಬ್ಬರ, ಎತ್ತಿಲ್ದನ ತಿಪ್ಪಿ ಗೊಬ್ಬರ ಎಲ್ಲಿ ತರದ್ರಿ? ಸರ್ಕಾರಿ ಗೊಬ್ಬರ ತರೋದ, ಅವ್ರು ರೇಟ್ ಹೇಳ್ತಾರೆ, ಅಷ್ಟು ರೇಟ್ ಹೇಳಿ ತರಕ್ಕೆ ಬೇಕಲ್ರಿ.
ಹಾಂ
ಹಾಂ, ಇಲ್ಲ ಇಲ್ರಿ.
ಈಗ ಕಾಂಪೋಸ್ಟ್ ಗೊಬ್ಬರ ಅಂಕ್ರ ಇಲ್ಲ ಇಲ್ರಿ.
ಹಾಂ
ಈಗ ಇದ ಸರ್ಕಾರಿ ಗೊಬ್ಬರ.
ಹಾಂ ಹಾಂ
ಆದ್ರೆ ಹೊಲ ಏನ್ರಿ ಅಷ್ಟು ಮಿಷನ್ನಿನ ಈಗ ಇದು
ಹ್ಞೂ,
ಹ್ಞೂ ಎಲ್ಲ ಮಿಷಿನ್ ಮೇಲೆ ಬದುಕ್ರಿ ಈಗ.
ಬದಕ.
ಬದುಕ್ರಿ. ಈಗ ಇರೋದೇ ಒಟ್ಟು ಇದ್ರ ಮ್ಯಾಗ ರೀ.
ಹಾಂ ಹ್ಞೂ
ಹಾಂ,
ಮತ್ತು ಆ ಉದ್ದೇಶದಿಂದ ಈಗ ಏನಾಗ್ಬಿಡ್ತದೆ ಅಂದ್ರೆ ಖರ್ಚು ಜಾಸ್ತಿ ಆಕತಿ ಮತ್ತು ರೈತರಿಗೆ ಏನು ಕಮ್ಮಿ ಆಕತಿ.
ಹಾಂ ಹಾಂ ಹ್ಞೂ ರೀ.
ಈಗ ನೋಡ್ರಿ, ಈಗ ಗೊಂಜಾಳ ಬೆಳೆದ್ವಿ ರೀ, ಈಗ 40 45 ಬೆಳೆದವು ಅಂದ್ರೆ ರೇಟ್ ಇಲ್ಲ ರೀ.
ಹಾಂ ಹ್ಞೂ ರೀ. ಹ್ಞೂ ರೀ.
ರೇಟ್ ಇಲ್ಲ.
ರೇಟ್ ಇಲ್ಲ. ಹಾಂ
ರೈತ ಇಲ್ಲಿ ಸತ್ತು ಹೋಗ್ಬಿಡ್ತಾನೆ ರೀ. ಯಾಕಂದ್ರೆ ಇದ್ರದ ಬರ್ತೈತೆ ರೀ
ಹ್ಞೂ
ಹ್ಞೂ
2,000-2,500, 3,000 ಬರೀ ಟ್ಯಾಕ್ಟ್ರಿ ಕೊಡ್ಬೇಕಾಯ್ತು ಒಂದು ಸಲ ಉಳುಮೆ ಮಾಡಿದ್ರೆ.
ಹಾಂ ಹ್ಞೂ ರೀ.
ಅದು ರೊಕ್ಕ ಹಾಕಿ ರೈತ ಸತ್ತು ಹೋಗ್ತಾನೆ ರೀ. ಗೊಬ್ಬರ ನೋಡೋದು ಅದು ಹೆಚ್ಚಿಗೆ
ಹ್ಞೂ,
ಹಾಂ ಹ್ಞೂ
ರೇಟ್
ಅವ್ರು ರೇಟ್ ಹೇಳ್ತಾರೆ ಅಷ್ಟೇ ತರ್ಬೇಕಲ್ರಿ.
ಅಲ್ರಿ, ತರಕ ಬೇಕಲ್ರಿ. ಮತ್ತೆ ತರಲಿಲ್ಲ ಹೊಲ ಬೆಳೆಯಲ್ಲ ಅನ್ನೋ ಉದ್ದೇಶ.
ಹಾಂ, ಬಿಡಕ್ಕೆ ಬರಂಗಿಲ್ಲ.
ಹೌದು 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 ಹೌದು.
ಭೂಮಿನ ಹಂಗೆ ಕಲ್ತು ಬಿಟ್ಟವು ಈಗ.
ಈಗ ಈಗ ರೈತ ಅಂದ್ರೆ ಏನ್ರಿ, ಇವ್ರು ಈಗಿನವ್ರಿಗೆ ಎತ್ತು ಅನ್ನೋದು ಗೊತ್ತಿಲ್ಲ, ಕಮ್ತ ಮಾಡ್ಬೇಕು ಅನ್ನೋದ್ರ ಇನ್ನು ಮುಂದೆ ಅಂಕ್ರು ಗೊತ್ತಾಗದಲ್ರಿ.
ಹಾಂ ಹಾಂ ಹಾಂ
ಎಲ್ಲ ಈಗ ಏನೈತಲ್ರಿ ಮಿಷಿನರಿ,
ಮಿಷನರಿ. ಹಾಂ ಹ್ಞೂ ರೀ.
ಅಷ್ಟು ಟ್ಯಾಕ್ಟರ್ ಮೂಲಕ
ಹ್ಞೂ,
ಅಂದ್ರೆ ಮೊದ್ಲು ಈ ಟೈಪ್ ಇದ್ದಲ್ಲ, ಎಲ್ಲರೂ ಹೊಲ್ದಾಗ ಹೋಗಿ ದುಡಿಯೋರಿ.
ಎಲ್ಲರೂ ಇದ್ರಿ. ಆದ್ರೆ ಕಾಂಪೋಸ್ಟ್
ದುಡ್ಯಾರ.
ಹ್ಞೂ ಹ್ಞೂ
ಕೊಟ್ಟಿಗೆ ಗೊಬ್ಬರ ಇರ್ತೈತ್ರಿ,
ಎಳ್ಳೇದ್ರಿ. ಈಗ ಏನಾಗೈತಿ ಅಂದ್ರೆ
ಹಾಂ
ಪೀಕಿ ರೋಗ, ಎಣ್ಣಿಲ್ದ ಪೀಕ ಬರಂಗಿಲ್ಲ.
ಹ್ಞೂ,
ಹಾಂ
4-5 ಸಲ ಎಣ್ಣೆ ಹೊಡೆದ್ರು ಕಂಟ್ರೋಲ್ ಆಗಲ್ಲ. ಕೀಡಿ ಆತು, ಹುಳ ಆತು, ರೋಗ ಆತು, ಕಂಟ್ರೋಲ್ ಆಗೋದಿಲ್ರಿ.
ಹಾಂ ಹ್ಞೂ ರೀ.
3-4 ಸಲ ಎಣ್ಣೆ ಹೊಡಿಬೇಕು. ಎಣ್ಣೆ ಹೊಡಿದ್ದು ಎಣ್ಣೆ ಏನು ಹೇಳ್ತಾರೆ ಅದನ್ನ ಕೊಡ್ತಿರ್ಬೇಕು.
ಹಾಂ
ಏನಪ್ಪ ಅಂದ್ರೆ ಆ ಬಳಿಕ ಖರ್ಚು ಹೆಚ್ಚಿಗೆ ಐತಿ, ಇನ್ಕಮ್ ಕಮ್ಮಿ ಐತ್ರಿ.
ಹೆಚ್ಚಿಗೆ ಐತ್ರಿ.
ಹಾಂ
ಖರ್ಚು ಹೆಚ್ಚಿಗೆ ಐತಿ.
ಖರ್ಚ ಹೆಚ್ಚಿಗೆ ಇರೋದು.
ಉತ್ಪನ್ನ ಇಲ್ರಿ ಅದ್ರ. ಇಲ್ಲಿ ಉತ್ಪನ್ನ ಬಂದು ಏನಿಲ್ಲ ಅಲ್ರಿ.
ಹ್ಞೂ ಹಾಂ ಇದಿಷ್ಟು ರೋಗ ಬರಕ್ಕೆ ಏನು ಮೇನ್ ಕಾರಣ ಏನು ರೀ?
ಏನು ರೇಟ್ ನೋಡ್ರಿ ಈಗ ಹೆಂಗೈತಿ ಈಗ. ಈ ಕಾರಣ ಏನು ಹವಾಮಾನದಂತ್ರಿ ಏನಂತೀರಿ, ನಾವು ನಿಮ್ಮನ್ನೇ ಕೇಳ್ತೇವೆ ಈಗ.
ಹಾಂ ಅಲ್ಲ, ಈಗ ಹವಾಮಾನದಂತ ಏನು ಹೇಳೋಕ್ಕಾಗಲ್ಲ ರೀ.
ಯಾಕಂದ್ರೆ ಕಂಪ್ನಿಯಾಗ ಇರ್ತೀರಿ ನೀವು.
ಈಗ ಏನಂದ್ರೆ ನೀವು ಹೇಳಿದ್ರಲ್ಲ, ಈಗ ಮೊದ್ಲಾಗೆಲ್ಲ ನಾವು ಸಗಣಿ ಗೊಬ್ಬರ ಹಾಕ್ತಿದ್ವಿ.
ಸಗಣಿ ಗೊಬ್ಬರ ಏನಿರ್ತೈತಲ್ರಿ, ಕೊಟ್ಟಿಗೆ ಗೊಬ್ಬರ, ಆ ಸಗಣಿ ಗೊಬ್ಬರ ಇಲ್ರಿ ಈಗ.
ಹ್ಞೂ ಹಾಂ ಹಾಂ
ಫಲವತ್ತತೆ ಕಮ್ಮಿ ಭೂಮಿಗೆ
ಅದಕ್ಕೆ ಏನಂದ್ರಿ, ಭೂಮಿಗೆ ಏನು ಬೇಕಂದ್ರೆ ಒಟ್ಟ 18 ಥರದ ಪೋಷಕಾಂಶಗಳು ಬೇಕು ರೀ. ಅಂದ್ರೆ ಆ ಸಗಣಿ ಗೊಬ್ಬರದ ಅವೆಲ್ಲ ಸಿಗ್ತಿದ್ವು ರೀ.
ಆ ಇರ್ತೈತ್ರಿ.
ಹ್ಞೂ ಹಾಂ ಸಗಣಿ ಗೊಬ್ಬರ ಹಾಕೋದ್ರಿಂದ ನೀರು ಎಷ್ಟು ಬೇಕಾರೆ ಅಷ್ಟು ಹಿಡಿದಿಟ್ಟಣ ಶಕ್ತಿ ಭೂಮಿಗೆ ಇತ್ತು ರೀ ಅವಾಗ.
ಆಮ್ಯಾಗ ತೇವಾಂಶ ಇರ್ತೈತ್ರಿ ಭೂಮ್ಯಾಗ ಒಳಗೆ ಐತ್ರಿ.
ಹಾಂ ಹಾಂ
ಈಗ ಇಲ್ರಿ ಅದು. ಈಗ ಎಲ್ಲಿ ಮಟನಾರ ನೀವು ಹೊಲ ಹೊಡ್ಸ್ರಿ, ಎಲ್ಲ ಏನಿಲ್ಲ ಒಣಾರ, ಭೂಮ್ಯಾಗ ನೀರ ಇಲ್ರಿ, ಹಂಗೆ ಆಗ್ಬಿಟ್ಟೈತಿ.
ಹ್ಞೂ ಹ್ಞೂ ಒಣಾರ. ಹ್ಞೂ ಹೌದು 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 ರೀ.
ಮೇನ್ ಅದ ಕಾರಣ ರೀ ನಮಗೆ ಇನ್ಕಮ್ ಜಾಸ್ತಿ ಆಗ.
ಹ್ಞೂ ಅದು ಇವಾಗಿನ ದುಡಿಮೆಗೂ ಅವಾಗಿನ ದುಡಿಮೆಗೆ ಇಷ್ಟಾಗಿ ಡಿಫ್ರೆನ್ಸ್ ಆಯ್ತು ರೀ ಇದು.
ಅದು ರೈತ ಅವಾಗ ದುಡಿತೀರಿ, ಅದಕ್ಕೆ ಒಂದು ಮಿತಿಯಿಂದ ದುಡ್ತಿದ್ರಿ, ಎಲ್ಲ ಲೆವೆಲ್ ಎತ್ತು.
ಹಾಂ ಹಾಂ
ಈಗಿಲ್ಲಲ್ರಿ, ಯಾವಾಗ ಹೊಡ್ಸೋದು ಯಾವಾಗ ಬಿಡೋದು, ಅದಕ್ಕೆ ಈಗ ಮಿತಿ ಇಲ್ಲ.
ಹಾಂ, ದುಡ್ಯಾರ ಇಲ್ಲ ಈಗ.
ಹಾಂ
6 ತಿಂಗಳದಾಗ ಒಂದು ಬೆಳೆ ತಗೊಂತಿದ್ರೆ ಹಿಂಗಾರಿ ಒಂದು ಬೆಳೆ ಏನ್ರ ಹಾಕ್ಯಂತಿದ್ದ. ಈಗ ಹಂಗಲ್ಲ ರೀ, 12 ತಿಂಗಳನ ಈಗ
ಹಾಂ ಹ್ಞೂ
ಬೆಳೆನ
ಹಂಗೆ ಅದನ್ನ ಹಾಕತ್ಲೆ ಅದನ್ನ ಹಾಕ್ಬಿಡ್ತೀವಿ, ಹೊಲ್ದದು ಇದಾಗೋದಿಲ್ಲ, ಕೊಡ್ತವೆ ಭೂಮಿ.
ಹಾಂ ಅಂದ್ರೆ ಅವಾಗ ಒಂದೇ ಬೆಳೆ ಮಾತ್ರ ಬೆಳಿತಿದ್ರು.
ಬಿಸಿಲು ಕಾಯ್ತಿ, ಬಿಸಿಲು ಕಾಯಂಗಿಲ್ಲ ಭೂಮಿ.
ಹಾಂ, ಏನಿಲ್ಲ ರೀ.
ಹಾಂ
ಬಿಸಿಲು ಕಾಯಂಗಿಲ್ಲ.
ಈಗ
ಹಾಂ
ದುಡುಕು ಮಾಡಿ ಏನ ಮಾಡಿ ರಂಟಿ ಹೊಡ್ಸಿದ್ರೂ ಮಗ್ಲಿಗೆ ಹಾಕಿದ ನಾನು ಹೊಲ ಖಾಲಿ ಬಿತ್ತು ಅನ್ನೋದು, ಮತ್ತು ನಾನು ಹೋಗಿ ಹಾಕದ.
ಏನಾಕತ್ತಂದ್ರಿ, ಹಂಗಲ್ರಿ, ಇಳುವರಿ ಮತ್ತೆ
ಹಾಂ
ಹಾಂ ಹಾಂ
ಏನ್ರ ಆದೈತಲ್ಲ ಮತ್ತೆ ಮುಂದೆ ಅನ್ನೋದು ಹಾಕೋದು ಮತ್ತೊಂದು ಪೀಕ.
ಹಾಂ ಅಂದ್ರೆ ಈಗಿನ ಕಮ್ತ ಲಾಭ ಅಂತೀರ, ಅವಾಗಿನ ಕಮ್ತ ಲಾಭ ಅಂತೀರಿ?
ಈಗ ಅವಾಗ ಹಂಗೆ ಇದ್ದಿದ್ದಿಲ್ಲ ರೀ.
ಆವಾಗಿನ ಕಮ್ತನ ಲಾಭ ರೀ.
ಅವಾಗಿನ ಲಾಭ ರೀ,
ಹಾಂ
ಹಾಂ, ಆವಾಗಿನ ಕಮ್ತನ ಲಾಭ.
ಅವಾಗಿನ ಇದಕ್ಕೆ ಅವಾಗಿನ ಕಂಪ್ತನ ಲಾಭ ರೀ.
ಹ್ಞೂ, ಲಾಭ.
ಲಾಭ.
ಅವಾಗೆಲ್ಲ ಬೆಳೀರಿ, ನವಣಿ ಸಜ್ಜಿ ಇವೆಲ್ಲ ಬೆಳೆಯಾರ.
ಹಾಂ
ಈಗಿಲ್ಲ ರೀ.
ಹ್ಞೂ ಹೇಳ್ರಿ, ಯಾವಾಗ ಬೀಳ್ತಿದ್ರಿ ಹೇಳ್ರಿ.
ಅವಾಗ ರೀ ಬಿಳಿಜೋಳ, ನವಣಿ, ಮೆಣಸಿನ ಗಿಡ ಒಂದು ನಮ್ಮಲ್ಲಿ ಅವಾಗ.
ಹಾಂ ಹ್ಞೂ ಹಾಂ
ಈಗ ಈಗಿನ ಗಿಡಕ್ಕೆ ಹಂಗ್ರೆ ಆಗಲ್ಲ,
ಹುಳ್ಳಿ, ಸಾವಿ, ಮಡಿಕೆ, ತೊಗರಿ, ಅವ್ರಿ,
ಹ್ಞೂ
ಇವೆಲ್ಲ ಬೆಳೆಯರಿ.
ಹಾಂ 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 ಇಷ್ಟೆಲ್ಲ ಥರ ಬೆಳಿತಿದ್ರಿ.
ಹಾಂ, ಉದ್ದು,
ಹಾಂ,
ಹಾಂ ಹಾಂ ಉದ್ದು, ಸಾಸ್ವಿ, ಹಾಂ ಎಳ್ಳು,
ಹ್ಞೂ ಹ್ಞೂ ಔಡ್ಲ, ಸಾಸ್ವಿ, ಎಳ್ಳು ಎಲ್ಲ, ಹೆಸರು
ಕಂಟಿ ಶೇಂಗಾ ಗಿಡ ಇದು ಎಲ್ಲ ಶೇಂಗಾ ಬೆಳಿತಿದ್ರಿ
ಹಾಂ ಹಾಂ ಎಲ್ಲ ಅಂದ್ರೆ ಒಂದು 8ರಿಂದ 10 ಥರದ ಬೆಳೆಯನ್ನ ಬೆಳೀರಿ.
ಎಲ್ಲ ಬೆಳಿತಿದ್ರು. ಹ್ಞೂ ಬಳ್ಳಿ ಶೇಂಗಾ,
ಬೆಳಿತಿದ್ರಿ. ಈಗ ಇಲ್ರಿ
ಹಾಂ
ಗಿಡ ಶೇಂಗಾ.
ಹಂಗ.
ಈಗ ನೋಡ್ರಿ, ಎಲ್ಲರೂ ಒಬ್ರು ಗೊಂಜಾಳ ಹಾಕಂತಾರ, 90% ಬರೀ ಗೊಂಜಾಳ ಆಗ್ಬಿಟ್ಟತಿ.
1 ರೂಪಾಯಿನ ಅನ್ರಿ, 90 ಯಾಕೆ
ಹ್ಞೂ ಹ್ಞೂ
ಮತ್ತೆ ಈಗಾದ್ರೆ ಅದನ್ನ ಹಾಕೇನ್ರಿ ಅವನು ಮತ್ತೊಮ್ಮೆ ಎಳೆ ಈಗ ನೀವು
ಮತ್ತೆ. ಈಗಾದ್ರ ರೈತ್ರಿ ಎಳ್ಳೆ ಪೀಕ ಅದನ್ನ ಹಾಕ್ಯಾನ್ರಿ.
ಹಾಂ ಹಾಂ ಹಾಂ
ಈಗ ಅಂತ ಅವನು
ಈಗ ನಾವು ಮಗ್ಗಲಿಗೆ ಕಡ್ಲಿ ಹಾಕೀವ್ರಿ, ನಾವು ಸುಳ ನೀರು ಆಸೆ ಸತ್ತಿ ಬಿಡ ಮರೆಯ
ಹ್ಞೂ ರೀ.
ಇನ್ನ ಇದು ಹೇಳೇನ್ರಿ ಈಗ ಬರ್ಬೇಕಾರೆ
ಅಂತ.
ಹಾಂ
ಇನ್ನಿದು ಈಗ ನನ್ರಿ
ಅಂದ್ರೆ
ಹಂಗ ಆಕೈತ್ರಿ ರೈತಂದು.
ಎಲ್ಲಿ ಹೋದ್ರಿ ಅವ್ರ ರೈತ?
ರೈತ ಯಾವ ಥರ ಬದಲಾಗ್ಬೇಕಂತೀರಿ ನೀವೀಗ? ರೈತರು ಹೆಂಗೆ ಇದು ಮಾಡಿದ್ರ ಲಾಭ ಆಗುತ್ತ ರೈತಗ?
ಏನಂದ್ರಿ ಹಿಂದಿಲ್ದ ಏನು ಖುಷಿ ಭೂಮಿ ಇತ್ತಲ್ರಿ, ಆ ಲೆವೆಲಿಗೆ ಬಂದ್ರೆ ರೈತ ಇದು ಹಾಕಂದವ್ರು
ಹ್ಞೂ ರೀ. ಅಂದ್ರೆ ಹಿಂದಿನ ಥರ ಸಗಣಿ ಗೊಬ್ಬರ ಅದನ್ನ ಹಾಕ್ತಾ ಬಂದ್ರೆ ಮತ್ತೆ ಈಗ ಯಾರ ಮನ್ಯಾಗನ ಎತ್ತ ಇಲ್ಲ ಆಕಳನ್ನ ಒಂದೊಂದು ಆಕಳ ಕಡೆಂಡಿರ್ತಾರ
ಸಗಣಿ ಹುಳ ಹಾಕಿದ್ರು ಕಮ್ತ ಮಾಡಿ ಸಗಣಿ ಇಲ್ಲ ಇಲ್ರಿ.
ಹಾಂ, ಈಗ ಆ ಹಿಂಡಾಕ ಒಂದು ಆಕಳ ಐತಿ ನೋಡ್ರಿ ಒಂದೊಂದು ಮನ್ಯಾಗ.
ಅಷ್ಟೇ. ಹಾಂ ಹಾಂ ಹಾಂ
ಹಾಂ, ಅದು ಹಾಲು ಕೊಡತೈತಲ್ರಿ. ಇದು ಎತ್ತಾದ್ರೆ ಸಗಣಿ ಆಗ್ತೈತೆ ರೀ. ಅದು ಹಾಲು ಅಷ್ಟೇ ಕೊಡ್ತೈತಿ
ಭೂಮಿ
ದಿನಾ ರೊಕ್ಕ
ಆಕಳ.
ಅವಾಗ
ಬರ್ತೈತಿ.
ಹ್ಞೂ
ಏನಿತ್ರಿ, ಎತ್ ಕಟ್ಟಿ ಗೋತ ಸಗಣಿ ಪುಂಡಿಗೆ ಬೀಳದ
ಹ್ಞೂ ಬೀಳದೆ.
ಹಾಂ
ಬಲವ ಇದು ಇರ್ತೈತ್ರಿ ಪೌಷ್ಟಿಕ.
ಹೊಲ ಇದಾಗದ. ಈಗ ಏನೈತಿ, ಗಟರ ಗೊತ್ತ ಬೀಳ್ತೈತಿ.
ಹಾಂ ಹಾಂ
ಹ್ಞೂ
ಸಗಣಿ ಒಬ್ರು ಕೈಲಿ ಮುಟ್ಟಂಗಿಲ್ಲ, ಒಂದ್ ಚಿಪ್ ಮಾಡ್ರ ಸಗಣಿ ತುಂಬಾಕ.
ಮುಟ್ಟಂಗಿಲ್ಲ.
ಸಗಣಿ ತುಂಬಾಕ ಚಿಪ್ ಮಾಡ್ರ.
ಹಾಂ
ಹಿಂಗಾಗಿ ಏನಾಗ್ಬಿಟ್ಟೈತಿ ಅಂದ್ರ, ಏನಾಗೈತಿ ಅಂದ್ರ ಅದು ಇನ್ಕಮ್ ಬರ್ದಿದ್ದ ಖಾಲಿ ಆಕತ್ತಂದ್ರ ರೋಗ
ಹಿಂಗೆ ಮಾತಾಡ್ರಿ ಒಂದು ಹಿಡ್ದು.
ಈಗ ನಮ್ಮಿಂದ ನಾವು ಮಾಡ್ಕೊಂಡಂಗ್ರಿ ಇದು,
ಹೆಚ್ಚಿಗೆ ಆಡ್ಕೊಂಡ್ ಹೋಗಾತ ಏನಂದ್ರ ಹಿಂಗಾಗಿ ರೋಗ ಹೆಚ್ಚಿಗೆ ಆಗ್ತದಕ್ಕ
ಓ ಹ್ಞೂ ರೀ. ಹಾಂ
ನಮ್ಮಿಂದ ನಾವು ಮಾಡ್ಕೊಂಡಂಗೆ ರೈತ.
ಮಾಡ್ಕೊಂಡಂಗ.
ಹಾಂ,
ಏನಪ್ಪ ಅಂದ್ರ
ಹಾಂ
ರೈತ ಸರಿಯಾಗಿ ದುಡಿಯೋದಿಲ್ಲ. ಈಗ ನೋಡ್ರಿ, ಈಗಿನವ್ರ ಏನು ಮುಟ್ಟಂಗಿಲ್ಲ, ಏನು
ಹ್ಞೂ ಹಾಂ
ಹಿಂದ ಮನುಷ್ಯರು ಬಸ್ಸಪ್ಪು ಚಪ್ರಣ್ಣು,
ಏನಿಲ್ಲ. ಎಲ್ಲರೂ ಅವ್ರು ಅಂತಾರೆ ಈಗ
ಹಾಂ
ಬಸ್ಸಪ್ಪು ಚಪ್ರಣ್ಣು ಕೂಲಾನಿ ಸೊಪ್ಪು ತಿಂದು ಸಗಣಿ ಹಿಡಿದು
ಬದುಕಿ ಜೀವನ
ಹಾಂ
ಹಾಕಿ ರೋಗ ಮನುಷ್ಯರಿಗೆ ಇದ್ದಿದ್ದಿಲ್ಲ, ಪೀಕಿ ರೋಗ ಇದ್ದಿದ್ದಿಲ್ಲ.
ಹಾಂ
ಈಗ ಮನುಷ್ಯರಿಗೆ ರೋಗ, ಪೀಕಿಗೆ ರೋಗ.
ರೋಗ ಇದ್ದಿಲ್ಲ ಬಿಡ.
ಹಾಂ
ಏನಪ್ಪಾ ಅಂದ್ರ
ಹಿಂಗೈತ್ರಿ ಅದು ಸಮಸ್ಯೆ.
ಈಗ ಎಲ್ಲರೂ ಕೆಮಿಕಲ್ ರೀ, ಎಲ್ಲ ಇದ್ರಾಗ.
ಈಗೆಲ್ಲ ಅದಕ್ಕೆಲ್ಲ ಮೇನ್ ಕಾರಣ ಏನಂದ್ರೆ ರೀ, ನಾವು ಸಗಣಿ ಗೊಬ್ಬರ ಬಿಟ್ಟು ಬರೀ ಎಲ್ಲ ರಾಸಾಯನಿಕ ಹಾಕಕಂತವಿ, ಔಷಧಿ
ಹೌದು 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 ಹೌದು.
ಹಾಂ,
ಕೆಮಿಕಲ್ ಸಿಂಪಡಣೆ ಮಾಡಕಂತದಕ್ಕೆ ಬರಾಕಂತಾವ್ರಿ.
ಹೌದು.
ಹೊಲ ಶಕ್ತಿ ಇಲ್ರಿ ಇದು, ಇಲ್ಲ ಇಲ್ಲ ಏನೈತಿ
ಹ್ಞೂ ಹ್ಞೂ
ಆ ಬಳಕ ಮಾಗಿ ಆಗವು ಬರು ಕೆರಿಯರ್ ಬರು ಬಂಗಾರ ಅಂತೇಳಿ.
ಇಲ್ಲಿ
ಆ ಬಳಕ
ಹಾಂ
ಎತ್ತಿಲ್ ರಂಟಿ ಹೊಡ್ರ.
ಟ್ರಾಕ್ಟರ್ ಇಲ್ಲ, ಆ ಬಳಕ ನಾಲ್ಕು ಎತ್ತು ಕಟ್ಟಿ ಕಬ್ಬು ರಂಟಿ ಹೊಡ್ಯಾರ, ರಂಟಿ ಹೊಡ್ಯಾರ.
ಹಾಂ ಹಾಂ
ಒಟ್ಟ ರೈತರು ಕಷ್ಟ ಬಿಟ್ಟು ಇದನ್ನ ದುಡ್ತಿದ್ರು,
ಕಟ್ ದುಡ್ತಿದ್ರಿ.
ಹಾಂ
ಬಿಸಿಲು ತಿಂದು ಗೊಬ್ಬರ ಕಡ್ದು ಉತ್ಪನ್ನ ತೆಗ್ಯಾರ.
ಹಾಂ ಹಾಂ
ಈಗ ಹಂಗಲ್ರಿ, ಏನ ಬಿಡುದು ಗಾಡಿ ಬಿಟ್ಟೈತಿ, ಹೋಗ ಟ್ರಾಕ್ಟರ್ ತಗೊಂಡು
ಏನಿಲ್ರಿ, ಹೋಗ್ರಿ ಒಂದು ದಿವ್ಸದಾಗ ಎಲ್ಲ ಮಾಡ್ಕೊಂಡು ಒಂದು 2 ತಾಸ್ನ್ಯಾಗ
ಹ್ಞೂ
ಮಾಡಿ ಬಂದ್ಬಿಡು.
ಅವತ್ತ ರಂಟಿ ಹೊಡ್ಸೋದು, ಅವತ್ತು ಹರ್ಗಸೋದು, ಅವತ್ತ ಬಿತ್ತೋದು.
ಹಾಂ ಹಾಂ
ಹೊಲನೂ ಬಿಸಿಲು ತಿನ್ನೋದಲ್ರಿ,
ಹಾಂ,
ಹಾಂ ಭೂಮ್ಯಾಗ ಜಾಸ್ತಿ ಕಸವು ಉಳಿಯಂಗಿಲ್ಲ ಈಗ.
ಹೊಲ ಸಕ್ರಿಯ. ಹಾಂ, ಕಸು ಇಲ್ರಿ.
ಉಳ್ಯಂಗಿಲ್ಲ ಉಳ್ಯಂಗಿಲ್ಲ.
ಅವಾಗೆಲ್ಲ ಭೂಮಿ ಒಳಗೆ ನಾವು ಎರೆಹುಳ ಅವನ್ನೆಲ್ಲ ನೋಡ್ತಿದ್ವಿ ರೀ.
ಹಾಂ,
ಹಾಂ, ಮತ್ತೆ ರೀ ಈಗ ಎಲ್ಲಿ ಅದಾವ್ರಿ ಆ ಬುತ್ತಿ ಹುಳ ಅಂತ ಇರವ್ರಿ ಎದ್ರಾಗ ಗೊಬ್ಬರದಾಗ.
ಹ್ಞೂ. ಹಾಂ ರೀ. ಹಾಂ ರೀ.
ಅವಾಗ ಭೂಮಿಯಾಗೆಲ್ಲ ಇರವು, ನಾವು ಆಚೆ ಸೊಕ್ಕಂತಿದ್ವಿ.
ಹಾಂ, ಅವಿದ್ರೆ ಚಲೋ ರೀ ಅವಕ್ಕೆ ಇದು
ಚಲೋ
ಚಲೋ ರೀ ಅದ
ಚಲೋ.
ಚಲೋ ರೀ ಅದು, ಚಲೋ.
ಹ್ಞೂ ಹ್ಞೂ. ಅವಾಗ ಈಗ ತಿಪ್ಪಿ ಗೊಬ್ಬರ ಇರ್ತಾವಲ್ಲ, ತಿಪ್ಪ್ಯಾಗ ಇರ್ತೈತೆ ರೀ ಅದು.
ಇರೋದ್ರಿ.
ಹಾಂ, ಇರ್ತೈತೆ ರೀ ಬುತ್ತಿ ಹುಳ ಅಂತಂದು, ಬಿಳಿ
ಹ್ಞೂ.
ಅವಾಗ ಮೆಣಸಿನ ಗಿಡಕ್ಕೆ ಹಚ್ಬೇಕಾದ್ರೆ ತೆಗ್ದು ತೆಗ್ದು ಹೋಗ್ಕೊಂತಿದ್ವಿ ರೀ,
ಹುಳ. ಹ್ಞೂ,
ಹಾಂ ರೀ.
ಆದರೂ ತಿನ್ನೋರಿ ಬಂದು ಬಂದು.
ಹಾಂ,
ಈಗ ಎಲ್ಲೈತ್ರಿ ಆ ಬುತ್ತಿ ಹುಳ ಅನ್ನೋದೇ ಇಲ್ರಿ ಅದು.
ಅಂದ್ರೆ ಸಗಣಿ ಯಾರ್ದಾರ ಮನೆ ಜಾಸ್ತಿ ಇದ್ರೆ ಇರುತ್ತೆ ರೀ ಅದು.
ಹೌದು ರೀ.
ಇದು ಏನ್ರಿ ಅಂದ್ರಿ, ಈಗ ಸರ್ಕಾರಿ ಗೊಬ್ಬರ ವಿಷಕಾರಿ, ಈಗ ಅದು ಹೆಚ್ಚು ಕಡಿಮೆ ಆತಂದ್ರೆ ಪೀಕು ಇದಾಕತ್ರಿ, ಲಾಸ್ ಆಕತಿಲ್ರಿ.
ಹಾಂ ಹಾಂ, ಲಾಸ್ ಆಗುತ್ತೆ. ಹ್ಞೂ.
ಮತ್ತೆ ಅದು ಈಗಿನ ರೈತಗೆ ಇದಕ್ಕೆ ಇದು ಈಗಿನ ಇದಕ್ಕೆ ಇಲ್ರಿ ಅದು.
ಹಾಂ,
ಎಲ್ಲರೂ ಈಗ ಏನು ನಡೀತೈತೆ ಅದು ತುತ್ತು
ಯಾವ್ದು ನಡೀತಿ ಅದು ನಡ್ಸ್ಕೊಂತ ಹೊಂಟ್ಬಿಟ್ರ.
ನಡ್ಸ್ಕೊಂಡು ಸದ್ಯ ಹಾಕೊಂಡು ನಡಿ ಯೂರಿಯಾ ಗೊಬ್ಬರ ಅಂತ ಬೆಳೆದು ಬಿಡುತ್ತೆ ಅನ್ನೋದು ಹಾಕಿಬಿಡೋದು.
ಬರೀ ಎಲ್ಲ ರಾಸಾಯನಿಕ ಮ್ಯಾಗನ ಒಯ್ಯಾಕಂತ ಬಿಟ್ರ.
ಹಾಂ, ರಾಸಾಯನ
ಅಂದ್ರೆ ಇದರಿಂದ ರಾಸಾಯನಿಕದಿಂದ ಭೂಮಿಗೆ ಅಂದ್ರೆ
ನಮ್ಮ ಭೂಮಿ ಏನಕ್ಕತಿ, ನಾವೇನಕ್ಕತಿ,
ಕೆಟ್ಟ ಹೋಗಾವ್ರಿ ಭೂಮಿ,
ಭೂಮಿಗೆ ಭಾಳ ಲಾಸ್ ಐತಿ, ಅದರಿಂದ ತಿನ್ನೋ ನಮ್ಮ ರೈತರಿಗೂ ಭಾಳ
ನಮಗೂ ಹಾನಿ ಐತಿ,
ಅಪೇಟ್ ಐತ್ರಿ.
ಎಫೆಕ್ಟ್ ಐತಿ, ರೋಗ ಜಾಸ್ತಿ ಬರಾಕಂತಾವ ಅಂತೀರಿ ನೀವು.
ಹಾನಿನ ರೀ ಒಟ್ಟು ಒಟ್ಟು.
ಹ್ಞೂ.
ಯಾರು ಯಾರು ಈ ರೋಗದಾಗಿಂತ ಇಲ್ಲ ಅಂತೀರಿ?
ಎಲ್ಲ ಎಣ್ಣೆ ಅಂಶ ರೀ.
ಬ್ರ್ಯಾಂಡಿ ಹಾಕಿ ಎಣ್ಣೆ ಹೊಡಿತಾರೆ,
ಹಾಂ
ಅದಕ್ಕೂ ಕುಡ್ಸ್ಕೊಂತಾರೆ.
ಆ ಶಾಂಪು ಹಾಕಿ ಹೊಡಿತಾರೆ.
ಹಾಂ,
ಹಾಂ ರೀ.
ಮತ್ತು ಈಗ ಏನು ಬಲ್ಯಕ್ಕೆ ಹೊಲ್ದ ಅದು
ಅವಾಗ
ಕರೆ ಕರೆ ಕರೆ.
ಎದಕ್ಕೆ ಉಪಯೋಗ ಮಾಡೋ ಬ್ರ್ಯಾಂಡಿ ಅದಕ್ಕೆ ಹಾಕಿ ಎಣ್ಣೆ ಹೊಡಿತಾರೆ ಹೊಲಕ್ಕೆ.
ಎಣ್ಣೆ ಅನ್ನೋದು ಎಲ್ಲಿತ್ತು ರೀ? ಅಲ್ರಿ, ಹಿರಿಯರ್ದು ಎಣ್ಣೆ ಅಂತ ಎಲ್ಲಿತ್ತು?
ಏನು ಮಾಡ್ತಿದ್ದಿ?
ಯಾರು ಟ್ಯಾಕ್ ಏನು ಮಾಡ್ತಿದ್ದಿಲ್ಲ.
ಹಾಂ,
ಹ್ಞೂ.
ನೀವೇನೇ ಬೆಳೀರಿ ಬೆಳಿತಿದ್ದೀರಿ. ಈಗ ಒಂದು ಏನಾರ ಹಾಕ್ರಿ, ತರಕಾರಿ ಹಾಕ್ರಿ, ಹಾಗೆ ಹಿಂದ್ಗೂಟ ಟ್ಯಾಕಿ ಅದು ಇರೋದರಿ ಎಣ್ಣೆದು.
ಹೌದು ಹೌದು ಹೌದು. ಹ್ಞೂ ಹ್ಞೂ. ಹಾಂ, ಅವಾಗ ಒಟ್ಟು ಔಷಧಿ ಸಿಂಪಡಣೆ ಮಾಡ್ತಿದ್ದಿಲ್ಲ.
ಎಲ್ಲಿತ್ತು ರೀ ನಾವು ಸಣ್ಣರಿದ್ದಾಗ?
ಇಲ್ಲ ಇಲ್ಲ
ಏನಿಲ್ಲ ರೀ.
ಹಾಂ, ಒಟ್ಟು ಬಿತ್ತೋದು,
ಇಲ್ಲ ಇಲ್ಲ.
ಹಾಂ,
ಎಡೆ ಕುಂಟೆ ಹೊಡೆಯೋದು.
ಕಳೆ ತೆಗೋದು,
ಅದು
ಹಾಂ
ಬಂದ ಪೀಕ್ ತಕ್ಕನದು.
ಹಾಂ ಹಾಂ ಹಾಂ
ಈ ಟೈಮ್ನಾಗ ರೀ ಎಲ್ಲರೂ ಗೊಬ್ಬರ ಇರೋರು, ಎಲ್ಲರ ಮನೆಗೆ ಚಕಡಿ ಎತ್ತ ಅವ್ರು ಇತ್ತಲ ಕಡ್ದಾಗೇನಿಲ್ಲ ಅವು.
ಹ್ಞೂ
ಹಾಂ ಹಾಂ.
ಈಗೆಲ್ಲರೂ ಉಂಡ್ರು ಅದಾವ್ರಿ ಎಣ್ಣೆ ಗೊಬ್ಬರ ಇರಕ್ಕೆ ಏನೂ ಇಲ್ರಿ.
ಎಲ್ಲಿ ಬಿಡ್ರಿಲ್ಲ. ಅಂದ್ರೆ ಅವಾಗ ಎಲ್ಲರ ಮನ್ಯಾಗನು ಒಂದು ಎಂಟೆಂಟು ನಾಲ್ಕು ನಾಲ್ಕು ಎತ್ತು ಎಂಟೆಂಟು ಎತ್ತು ಇರೋವ್ರಿ.
ಹಾಂ, ಎರಡು ಎತ್ತರು ಎಲ್ಲರೂ ಕಂಬ್ತಾರೆ, ಎಲ್ಲರೂ ಈ ಟೈಮ್ನಾಗ
ಹ್ಞೂ.
ಹಾಂ ಹಾಂ.
ಗೊಬ್ಬರ ಇರೋರಿ.
ಅಂದ್ರೆ ಈಗಿನಂಗೆ ಟ್ಯಾಕ್ಟ್ರನಾಗ ಏನು ಅವಾಗ ಗೊಬ್ಬರ ಗೊಬ್ಬರ ಹೇರ್ತಿದ್ದಿಲ್ಲ ರೀ,
ಇಲ್ಲ ಇಲ್ರಿ, ಟ್ಯಾಕ್ಟ್ರ್ ಅನ್ನೋದೇ ಇಲ್ಲ.
ಎಲ್ಲಿ ಟ್ಯಾಕ್ಟ್ರ್?
ಚಕ್ಡಿಲ್ಲೇ ದಿನಾನು ಒಂದು ದಿವ್ಸಕ್ಕೆ.
ಚಕ್ಡಿಲಿ 4-5 ದಾರಿ ಹೇರ್ತಿದ್ರು ರೀ ಒಂದು ದಿವ್ಸಕ್ಕೆ.
ಹಾಂ, ಒತ್ತೆರ ಇಷ್ಟೊತ್ತನ್ನೋದ್ರಾಗ ಒಂದು ಎರಡು ದಾರಿ ಇರೋದು, ಮತ್ತು
ಹ್ಞೂ.
ಹ್ಞೂ.
ಸಾಯಂಕಾಲ
ಅವಾಗ ಎಷ್ಟು ದಿವ್ಸದ ಮಟ್ಟ ನೀವು ಸಗಣಿ ಹೇರ್ತಿದ್ದೀರಿ?
ಒಂದು 8-15 ದಿವ್ಸ ದೊಡ್ಡ ಕಂಬ್ತಾರೆ, ಒಂದು 15 ದಿವ್ಸ ಮಟ್ಟ ರೀ.
ಹಾಂ, 15-20 ದಿವ್ಸ ಬೇಕು.
15 ದಿವ್ಸ ಮಟ್ಟ ರೀ.
ಹಾಂ
ಹಾಂ, ಒಂದು ಚಕ್ಡಿ ಅಥವಾ ಎರಡು ಚಕ್ಡಿ ಮಾಡ್ಕೊಂಡು.
ಹಾಂ ಹಾಂ.
ಹ್ಞೂ ಹ್ಞೂ.
ಹಾಂ,
ಈಗೆಲ್ಲ ಟ್ಯಾಕ್ಟ್ರಿ ಬಂದತ್ರಿ, ವಾಹನ ಬಂದು.
ಎಲ್ಲ ಅದನ್ನೂ ಗುತ್ತಿಗೆ ತೊಗೊಂಡು ಅದನ್ನೂ ಇದು ಮಾಡೋರು ಅದಾರ ರೀ.
ಹಾಂ, ಈ ಎಲ್ಲದ್ರಿ ಎಲ್ಲರೂ
ಹಾಂ.
ಹಾಂ
ರೈತಗಲ್ರಿ 1500 3000 ಒಂದೊಂದು ಅಂದ್ರೆ ಟ್ರಿಪ್ 1,000 ಅಂದ್ರೆ ಎಲ್ಲಿ ಉಳಿತಾರೆ ರೈತಗೆ ಕೊಡ್ತಾರೆ.
ಹಾಂ.
ಹ್ಞೂ.
ಹೌದು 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 ರೀ.
ಅದ್ರದ್ದು ಇದ್ರ ಕುಡಿ ತೆಗಿಬೇಕಂದ್ರೆ ರೈತ ಏನಿಲ್ಲ, ಬಡ್ಡ್ಯಾಗ ಹೊಲ ಹಾಕೋದು, ಬಡ್ಡಿ ಹಾಕ್ಬೇಕು ಸ್ವತ್ತು ಕಡೆಗೆ ಕಮ್ತ ಇದನ್ನ ಹೊಲ ಇದ್ದಿದ್ದು ಒಂದು 2-3 ಎಕರೆ ಹೊಲ ಕೊಟ್ಟು ಸುಮ್ಮನೆ.
ಹ್ಞೂ. ಹಾಂ
ಬೆನ್ನ ಎಲುಬು, ಪಕ್ಕಿನ ಎಲುಬು, ಮೊಣಕಾಲು ಕಳ್ಕಂದು ಸುಮ್ಮ ಕುಂದ್ರೋದು.
ಹಾಂ
ಈಗ ಮತ್ತೆ ಎಣ್ಣೆ ಹಚ್ತಾರೆ ಇದಕ್ಕೆ.
ಹಾಂ
ಹ್ಞೂ.
ಹಾಂ ಹಾಂ.
ಹೌದು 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 ಹೌದು.
ಅಲ್ರಿ ಈಗ ಕಂತನ ಹಂಗೈತ್ರಿ, ಏನು ಮಾಡ್ದೈತಿ ಈ ಕಾಲ್ ತಕ್ಕಂಗೆ ಹೋಗ್ಬೇಕೈತಿ.
ಹಾಂ
ಇವ್ರೇನು ಹೇಳಿದ್ರಲ್ಲ
ಏನೈತಿ ಈಗ ನಮ್ಮ ಮನ್ಯಾಗ ಏನ್ ಹೇಳಕ್ ಹೋಗ್ರಿ, 8 ದಿನ ಗಂಟೆ
ಹಿಂದ್ ಮಾಡಿದ್ನಂತೀವ, ಹಿಂದ್ ಮಾಡಿದ್ದ
ಹಾಂ ಹಿಂದಲ್ ಕಮ್ ತೋತೀಗದ ಅಂತ ಅಂತಾರ್ರಿ.
ಏ ಏ ಟ್ಯಾಕ್ಟರ್ ತಗೊಂತ ಈ ಹೋತ
ಅಂತಾರ. ಹಿಂದಲ್ ಕಮ್ತ ಹೋತದ, ನೀ ಸುಮ್ ಕುಂದ್ರಂಬ್ರಿ ನಾವೆಲ್ಲ
ಹಾಂ
ಸುಮ್ಮನೆ ಕುಂದ್ರ.
ಮಾಡ್ಕೊಂಬರ್ತೇವೆ ಅಂತಾರ.
ಹಾಂ
ಅಲ್ಲ ತಮ್ಮ ಇದನ್ನ ಏ ಬಿಸನ್ ಮಾಡತ್ತೆ ಎಡೆ ಹೊಡೆ ಅಂತ ಸುಮ್ಮರು ಅಂತಾರ.
ಹ್ಞೂ
ಹಾಂ ನೀ ಎಲ್ಲ ಮಾಡಿದ್ ನೋಡೇವು ನಾವು, ಈಗ ನಾ ಮಾಡ್ತಾನ ನೋಡ ಅನ್ನ ಮಕ್ಳು ಹುಟ್ಟ್ಯಾರ್ರಿ ಈಗ.
ಹ್ಞೂ ಹಾಂ
ಈಗ ಅನ್ನಾರ ಅದಾರ್ರಿ ಕಾಡಿಗೆ ಅಂದ್ ಒಂದು 2-3 ವರ್ಷಕ್ಕೆ ಸಾಲ ಭಾಳ ಆಕತಿ.
ಹಾಂ ಹಾಂ
1 ಎಕರೆ ಮಾರಿಬಿಡೋಣ.
ಹಿರಿಯವ ಸಾಯಕ್ ಬಂದಿರ್ತಾನೆ, ನನ್ನ 2 ಎಕರೆ ಕೊಟ್ಟು ಆರಾಮ ಒಂದು ಸುಮ್ಮರು ಅಂತಾರೆ.
ಹಾಂ ಹಾಂ
ಅವ್ರು ಎಷ್ಟದ ಮಕ್ಕಳು ಸಾತ್ ಹೋಗೋದು. ಮತ್ತೇನೈತ್ರಿ ಈಗ ಹೊಲ ಕೊಡ್ಬೇಕ್ರೆ ಗ್ಯಾರಂಟಿ ರೀ, ಮತ್ತೆ ಸಾಲ ಆಗ್ಬಿಟ್ಟಿರ್ತೈತಿ.
ಅಂದ್ಬಿಟ್ರೆ ಏನೈತಿ ಹೇಳ್ರಿ,
ಹಾಂ ನೀವು ಹೇಳ್ದಂಗೆ ಕೇಳಿದ್ರೆ ಸಾಲ ಹಾಕಿದ್ದಿಲ್ಲ ಅದು.
ಹಾಕಿದ್ದಲ್ರಿ.
ಹಾಕಿದ್ದೆಲ್ಲ ಅದು.
ಅಂದ್ರೆ ಏ ನೀ ಸುಮ್ ಕೂತ ನಿಂಗೆ ಏನು ಗೊತ್ತೈತಿ, ನಾ ಎಲ್ಲ ಮಾಡ್ತೇನಂತೆ ಈಗ
ಹಾಂ
ಅಲ್ಲ ತಮ್ಮ ಅವ್ನ ಕಳೆ ತೆಗಿಯ ಅದನ್ನ ಬಂದಂದ್ರೆ ಏ ಸುಮ್ಮನೆ ಬಾರ್ದು ಎಲ್ಲಿ ಹೋಗೋದು
ಅವ್ರೆಲ್ಲಾನ. ಹ್ಞೂ
ಹೊಲಕ್ಕೆ ಹೋಗಿರಿ, ಹೋದಾಗ ಒಂದೊಂದು ಕಾಂಗ್ರೆಸ್ ಕಸ ಇದ್ರೆ ಕಿತ್ತು ಬರಂಗಿಲ್ಲ ನೀವು ಅಂತಂದೆ ಅಂದ್ರೆ ಆ ಕೈ ನಾರ್ತತಿ ಅಂತಾರ.
ಹಾಂ
ಕಳೆನಾಶಕ ಹೊಡೆದ್ರ ಅದ್ ಬಿಡು, ಅದಕ್ಕೇನು ಮಾಡ್ತಿದ್ದಿ ಅಂತಾರ.
ಅಲ್ರಿ. ಈಗ 2-3 ಕಿಲೋಮೀಟ್ರ್ ಹೊಲ ಐತ್ರ ನಡ್ಕೊಂತ ಹೋಗೋದಿಲ್ಲ ಈಗ.
ಹ್ಞೂ
ಹಾಂ
ಹಾಂ
ಏ ಆಗೋದ್ರಿ ನಮ್ಗೆ ಬೈಕ್ ಬೇಕು ಬಾ ಒಂದು ಅಂತ.
ಹ್ಞೂ
ಆಳು ಬರಂಗಿಲ್ಲ, ಹೆಣ್ಣಾಳು.
ಆಳ ಈಗ ಆ ಲೆಕ್ಕಕ್ಕೆ ಬಂದ್ಬಿಟ್ರಿ, ಎಲ್ಲರೂ ಗಾಡಿ ಮೇಲೆ ಕರ್ಕೊಂಡು ಹೋಗಿ.
ಹ್ಞೂ ಹ್ಞೂ
ನಾವು ಟ್ಯಾಕ್ಟ್ರ್ ಇಲ್ದಾರೆ ಏನು ಮಾಡ್ಕೊ, ಬಾಡಿಗೆ ಯಾವ್ದಾರು ಒಂದು ಆಟೋನಾರ ಏನಾರು ನೋಡ್ಕೊಂಡು ಹತ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ನಡ್ಕೊಂತ ಹೋಗೋರಂಕ್ರಿ ಯಾರಲ್ರಿ ಈಗ,
ಹ್ಞೂ ಆ ಲೆಕ್ಕಕ್ಕೆ ಈಗ ಬಂದೈತಿ.
ಹಾಂ ಹಾಂ
ಅವಾಗ ಎಲ್ರಿ ನಾ ಅಂಗಡಿ ಕಚ್ಚಿ ಮುತಾಪ್ ಕಚ್ಚಿ ದುಡ್ತಿದ್ವಿ, 4-5 ಕಿಲೋಮೀಟ್ರ್ ಹೋಗಿ
ಹ್ಞೂ ರೀ, ನಡ್ಕಂತನ ಹೋಗ್ತಿದ್ರಿ.
ನಡ್ಕಂತನ ಹೋಗೋದು.
ನಡ್ಕೊಂತ ಹೋಗ್ತಿದ್ವಿ ರೀ.
ಹಾಂ ಹಾಂ
ನಮ್ಮ ರೊಟ್ಟಿ ನಾವು ಕಡೆಯಿಂದ ಹೋಗಿ. ಈಗ ಆ ಲೆಕ್ಕಿಲ್ಲ.
ಹಾಂ
ರೈತನ ಹೊಲಕ್ಕೆ ಬಂದಂದ್ರೆ ಅವ್ರು ಊಟ ಮಾಡಿ ಕೊಡ್ಬೇಕು ಅವ್ರಿಗೆ, ಹಂಗೆ ಬರ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ
ಮಧ್ಯಾಹ್ನ ಊಟ ಬೇಕ್ರಿ ಅಂತಾರೆ.
ಹಾಂ ಹಾಂ
ಈಗ ಗೊಂಜಾಳ ಹಾಕ್ಸಕ್ಕೆ ಹೋದೆ ಅಂದ್ರೆ 3 ಟ್ರಿಪ್ ಇರಲಿ 4 ಟ್ರಿಪ್ ಇರಲಿ, ಅವ್ರಿಗೆ ಉಪ್ಪಿಟ್ರ ಪಲಾವರ ಮಾಡ್ಸ್ಕೊಂಡು ಹೋಗ್ಬೇಕ್ರಿ. ಮನ್ಯಾಗ ಮಾಡ್ರಲ್ಲ ಅಂದ್ರೆ ಚಾದ ಅಂಗಡಿ ಚಾ ಕುಡಿಸ್ಬೇಕ್ರಿ
ಈಗ ಅದು ಹಾಂ ಕೊಡಿಸ್ಬೇಕ್ರಿ ಮತ್ತೆ ತಗೊಂಡ್
ಹಾಂ ರೈತ.
ರೈತ.
ರೈತ ಏನು ಉಳಿತಾನ್ರಿ ಇದ್ರ ಬಗ್ಗೆ?
ಹಾಂ ಅವ್ರು ಅಂದ್ರೆ ಬರ್ತಾವೆ, ಇಲ್ಲಕ್ರ ಬರಂಗಿಲ್ಲ.
ಹ್ಞೂ ಹ್ಞೂ ಇಷ್ಟು ರೈತನ ಕಷ್ಟ ಐತ್ರಿ.
ಹ್ಞೂ ಹ್ಞೂ ಕಷ್ಟ ಐತ್ರಿ.
ಎಷ್ಟು ಕಷ್ಟ ಐತಿ
ಹ್ಞೂ ಇದ್ರಾಗ ರೈತಗೆ ನಿಗದಿತ ಬೆಲೆ ಇಲ್ಲ.
ಅದನ್ನ.
ಹೋದ ವರ್ಷ ಎಲ್ಲ ಗೊಂಜಾಳ ಇನ್ನೂ ಹೆಚ್ಚಿಗೆ ರೇಟಿಗೆ ಮಾರ್ತು. ಹ್ಞೂ ಹಾಂ ಹಾಂ
ಇಳುವರಿ ಇದ್ದಿದ್ದಿಲ್ರಿ ಹೋದ ವರ್ಷ.
ಇಳುವರಿ ಇಲ್ಲ, ಹೋದ್ರದ್ದು
ಹ್ಞೂ ಹಾಂ ಹ್ಞೂ ರೀ.
ಈ ವರ್ಷ ಎಲ್ಲ ಇದಾವ್ರಿ, ರೇಟ್ ಇಲ್ಲ,
ರೇಟ್ ಇಲ್ಲ.
ಅಂದ್ರೆ ಹೋದ ವರ್ಷ ಹೆಚ್ಚಿಗೆ ರೇಟ್ ಮಾರಿದ್ರು ಇಳುವರಿ ಇದ್ದಿದ್ದಿಲ್ಲ.
ಇಳುವರಿ ಇದ್ದಿಲ್ಲ.
ಈ ವರ್ಷ ಕಡಿಮೆ ರೇಟ್ ಆಗೈತಿ.
ಹಾಂ ಇಳುವರಿ ಐತಿ.
ಅಂದ್ ನಮ್ಮ ರೈತರಿಗೆ ಏನು ಮಾಡಕಂತಾರ ಅಂದ್ರೆ ಬರೇ ಗೊಂಜಾಳಿಂದ ಹೊಂಟ್ಬಿಟ್ರೆ ಎಲ್ಲರೂ.
ಹ್ಞೂ ರೀ,
ಅದೊಂದು ರೈತರು ಕಮ್ಮಿ ಮಾಡ್ಬೇಕ್ರಿ.
ಅದ ಮಾಡ್ಬೇಕ್ರಿ.
ಎಲ್ಲಾ ಥರದ ಬೆಳೆ ನೀವು ಹೇಳಿದ್ರಿ ಈಗ ಅವಾಗ ಒಂದು 8ರಿಂದ 10 ಥರದ ಬೆಳೆ
ಹಾಂ
ಹಾಂ
ಹಾಕ್ತಿದ್ರಲ್ಲ.
ಹೌದು ಹೌದು ಹೌದು.
ಹ್ಞೂ ನೀವು ಆಗಲ್ಲ ಹೇಳಿದ್ರೆ ಕರೆಕ್ಟ್ ಐತ್ರಿ, ಎಲ್ಲಾ ಥರದ ಬೆಳೆನ ಹಾಕ್ಬೇಕು.
ಹಾಂ
ಹೌದ್ರಿ.
ಹ್ಞೂ ಹ್ಞೂ ಈಗ ಹೇಳ್ಬಿಟ್ರಲ್ಲ ನೀವು, ಏ ಸುಮ್ ಕೂತಾರಪ್ಪ ನಿಂಗೇನು ಗೊತ್ತ ನಾನೆಲ್ಲ ಮಾಡ್ಕೊಂಡ್ ಬರ್ತೇನೆ.
ಮತ್ತೆ ಈಗ ಹಂಗೆ ಮಾಡೋದಲ್ರಿ. ಈಗ ನೋಡ್ರಿ ನವಣೆ ಅದ್ರಾಗ ಯಾವಲ್ಲಿ ಐತಿ ಬಾ
ಹಾಂ
ಅದನ್ನ ಹಾಕಿ ಕೊಡೋಣ. ಈಗ ಎಲ್ಲರೂ ಬೆಳೆದಾಗ ನಾವು ಬೆಳೆಯೋಣ ಮುಟ್ಟೋದು.
ಹ್ಞೂ ಹ್ಞೂ ಯಾವ ಆಳು ಬರ್ರ ಹರಶ್ ವರ್ಷ ಬಂದ್ಬಿಡೋಣಂತ.
ನಾವು ಬೇಕಾದಂಗೆ ರೇಟ್ ಐತಿ ಈಗ.
ಈಗ ರಾಗಿ ಹಾಕಿದಾರೆ ಈ ವರ್ಷ, ಉದಾಹರಣೆ ರಾಗಿ ಚಲೋ ಬಂದವ್ರಿ.
ಹ್ಞೂ
ಅವ್ರು ಯಾರು ಒಬ್ರು ಹಾಕಿದ್ರು, ಮತ್ತು ಈ ಗೋಜೋಳ ಹಾಕಿದ್ರೆ ಕುತ್ಕೊಂತ ಹಿಂಗೆ ಹಾಕತ್ರಿ.
ಹ್ಞೂ ಹಾಂ
ಅದು ಎಲ್ಲ ರೈತ ಎಲ್ಲ ಪೀಕು ಬೆಳಿಬೇಕ್ರಿ ಅಂದಾಗ.
ಹಾಂ ಹಾಂ ಅಂದ್ರೆ ಎಲ್ಲ ಥರ ಒಂದು ಹೊಲ್ದಾಗ ಒಂದು 3ರಿಂದ 4 ಥರದ ಬೆಳೆ ಇರ್ಬೇಕು ರೀ.
ಹಾಂ ಹಾಂ ಬೆಳೆ ಇರ್ಬೇಕ್ರಿ.
ಹ್ಞೂ
ಯಾವ್ದು ಹೆಂಗೆ ಆಕೈತೆ ರೇಟಿಗೆ ಅದ್ರ ತಕ್ಕಂಗೆ ಬೆಳಿತೀವಿ.
ಹ್ಞೂ ಈಗ 1 ಎಕರೆ 2 ಎಕರೆ ಐತೆ ಅಂದ್ರೆ ಒಂದೇ ಥರ ಬೆಳೆ ಹಾಕ್ಬಾರ್ದು.
ಇಲ್ಲ ಇಲ್ರಿ, ಒಂದೊಂದು ಎಕರೆ ಬೇರೆ ಬೇರೆ
ಒಂದು 2-3 ಥರ 3-4 ಥರ ಬೆಳೆ ಹಾಕಿದ್ರೆ ಒಂದ್ರಾಗ ಲಾಸ್ ಆದ್ರೂ ಒಂದ್ರಾಗ ಲಾಭ ಆಗುತ್ತೆ.
ಲಾಭ ಆಕೈತ್ರಿ.
ಹ್ಞೂ ಹ್ಞೂ
ಈಗ ಹಂಗಿಲ್ರಿ, ಏ 2 ಸಲ ಸಾಲ ಮಾಡಿದ್ರಾತು, ಒಮ್ಮೆ ಸಾಲ ಮಾಡಿದ್ರಾತು,
ಹ್ಞೂ
ಹಾಂ
ಗೊಂಜೋಳ ಹಾಕ್ಬಿಡನ್ಪ, ಒಮ್ಮೆ ಟ್ರ್ಯಾಕ್ಟರ್ ತಗೊಂಡು ಹೋದ್ರೆ ಆಯ್ತು.
ಮುರ್ಕೊಂಬಂದು ಬಿಡೋಕೆ ಬರ್ತೈತಿ.
ಹ್ಞೂ
ಹ್ಞೂ
ಆಳು ಕರ್ಕೊಂಡು ಹೋಗಿ ನಾವು 4 ಆಳು ಕರ್ಕೊಂಡು ಹೋಗಿ ಮುರ್ಕೊಂಬಂದು ಬಿಡೋಕೆ ಬರ್ತೈತಿ.
ಹಾಂ, ಅದ್ರೊಳಗೆ ಗೋಂಜೋಳದ ಮ್ಯಾಗ ಅವನವನ
ಹ್ಞೂ
ಹ್ಞೂ
ಇದು ಕಾಂಗ್ರೆಸ್ ಅದ್ರ ಮ್ಯಾಗ ಬೆಳೀಲಿ, ಮುಳ್ಚಜ್ಜಿ ಬೆಳೀಲಿ.
ಹ್ಞೂ
ಈಗ ಮುಳ್ಚಜ್ಜಿ ಒಂದು ಬಂದೈತಿ, ಅದು ಗೊಬ್ಬರ ಬಂದೈತಿ, ಅದನ್ನು ಬಂದು ಗೊತ್ತಿಲ್ಲ.
ಹ್ಞೂ ಅಂದ್ ಕೇಳಂಗಿಲ್ಲ.
ಅಂದ್ರೆ ನಿಮ್ಮೂರಾಗ ವಿಶೇಷತೆ ಏನು ರೀ ಮೇನ್? ಯಾವ ಥರ ಹಬ್ಬ ಮಾಡ್ತೀರಿ, ಏನು ಹೆಂಗೆ ಅಂತ? ಯಾವ
ವಿಶೇಷ ನಮ್ಮ ಮೂರು ಜಾತ್ರೆ ಅಂಕರು 3 ವರ್ಷಕ್ಕೊಮ್ಮೆ ಮಾಡ್ತೇವ್ರಿ. ಉಡ್ಚಮ್ಮನ ದೊಡ್ಡದು, ದೊಡ್ಡ ಜಾತ್ರೆ,
ಉಡ್ಚಮ್ಮನ ಜಾತ್ರೆ?
ಹೌದು, ಉಡ್ಸಮ್ಮನ ಜಾತ್ರೆ ದೊಡ್ಡ ಜಾತ್ರೆ ಆಕೈತಿ.
ದೊಡ್ಡ ಜಾತ್ರೆ
ಹ್ಞೂ
ವರ್ಷ ವರ್ಷ ಕಾರುಣ್ಯ ಹಬ್ಬ ಮಾಡ್ತೇವೆ.
ದೇವತೆ ಅಂದು ದೊಡ್ಡ ಜಾತ್ರೆ.
ಹಾಂ
ಮತ್ತು ಕಾನೂನು ಮೊನ್ನೆ ವರ್ಷ ಮಾಡ್ತೇವೆ ರೀ.
ವರ್ಷ ವರ್ಷ ಮಾಡೋದು ಅದು.
ಹ್ಞೂ ಒಟ್ಟು ವರ್ಷದಾಗ ಒಂದು 2-3 ಹಬ್ಬ ಒಟ್ಟರು ಊರ ಸೇರ್ಕೊಂಡು ಎಲ್ಲರೂ ಮಾಡ್ತೀರಿ.
ಕಾನೂನು ಬಂಡಿ ಎಲ್ಲ ಉಳ್ಕೆ ಹಬ್ಬ
ಹಾಂ.
ಹಾಂ, ಬಸವ ಜಯಂತಿ ಅಂತ ಮಾಡ್ತೇವೆ ರೀ. ಅದೊಂದು ತೇರು ಎಳಿತೇವೆ ಬಸವಣ್ಣ ಹಬ್ಬನ.
ಹ್ಞೂ ಒಟ್ಟು ಎಲ್ಲರೂ ಸೇರಿ ಮಾಡ್ಕೊಂಡು ಬರೋದ್ರಿಂದ ಖುಷಿ ಇರತ್ತೆ ರೀ.
ಒಟ್ಟರು ಕೂಡ್ಯಾರೆ, ಹಾಂ, ಎಲ್ಲರೂ ಕೂಡ್ಯಾರೆ, ಅವ್ರು ಇವ್ರು ಅನ್ನಂಗಿಲ್ಲ.
ಹ್ಞೂ
ಅದೇ ಆ ಜಾತ್ರೆ ಮಾಡಿ ಯಾವ ಜಾತ್ರೆ ಭೇದ ಭಾವ ಮಾಡೋದಿಲ್ಲ, ಎಲ್ಲ ಸಮಾಜ ಒಂದೇ ನಮ್ಮಲ್ಲಿ.
ಹಾಂ ಹಾಂ
ಅದು ಒಂದು ಇದು ಇಲ್ರಿ.
ಕರೆಕ್ಟ್ ಬಿಡ್ರಿ, ಕರೆಕ್ಟ್. ಮತ್ತೆ ಎಲ್ಲರೂ ಕೂಡ್ಕೊಂಡು ಮಾಡಿದಾಗನ ನಾವೆಲ್ಲರೂ ಒಂದು ಹಾಕಾಗೋದು.
ಹ್ಞೂ, ಮತ್ತು ಮುಸ್ಲಿಮ್ಸ್ ಅಂದರೆ ಅವ್ರನ್ನ ಇದನ್ನು ಉರ್ಸು ಅಂತ ಇರುತ್ತೆ ರೀ,
ಹ್ಞೂ
ಹ್ಞೂ ಹ್ಞೂ
ಅದನ್ನೇ ಎಲ್ಲರೂ ಕೂಡಿ ಮಾಡ್ತಾರೆ. ಹಾಂ, ಮೊಹರಮ್ ಅಂತ ಐತಿ, ಮೊಹರಮ್ ಎಲ್ಲ ಹಿಂದೂ ಮುಸ್ಲಿಮ್ ಎಲ್ಲರೂ ಒಂದಾಯ್ತು,
ಹಾಂ ಹ್ಞೂ ಹೌದೌದು.
ಅದ್ರಾಗ ಭೇದ ಭಾವ ಇಲ್ಲ. ನಮ್ಮಲ್ಲಿ ಜಾತ್ರೆ ಏನು ಹಬ್ಬ ಬರ್ತಾವಲ್ಲ ರೀ, ಭೇದ ಭಾವ ಇಲ್ಲ
ಹ್ಞೂ ಹ್ಞೂ
ನಮ್ಮಲ್ಲಿ. ಅವು ಏನು ಜಗಳ ಇಂಥವೇನು ಜಾತಿ ಇಟ್ಕೊಂಡು ಮಾತಾಡೋದಿಲ್ಲ ರೀ, ಎಲ್ಲರೂ ಒಂದೇ, ಎಲ್ಲರೂ ಕೂಡ್ಯಾರ.
ಹಾಂ ಹಾಂ ಎಲ್ಲರೂ ಕೂಡೆ.
ಇವ್ರು ಒಟ್ಟರು ಇಲ್ಲೇ ಮುಸ್ಲಿಮ್ಸ್ ನಾವೆಲ್ಲರೂ ಅದಾವ ಇದ್ರಾಗ,
ಹ್ಞೂ
ಹ್ಞೂ
ಇದ್ರಾಗ ಒಟ್ಟರು ಅದಾವೆ.
ಹ್ಞೂ
ಎಲ್ಲರೂ ಕೂಡ ಮಾಡೋದು ರೀ.
ಅವ್ರದ್ದಿದ್ರೆ ನಾವು ಮಾಡೋದು, ನಮ್ದಿದ್ರೆ ಅವ್ರು ಮಾಡೋದು, ಎಲ್ಲರೂ ಒಂದು ಹಬ್ಬದ್ರಾಗ.
ಹ್ಞೂ ಓಕೆ ಓಕೆ ರೀ.
ಇದ್ರಾಗ ಮಾತ್ರ ಹಿಂಗೈತೆ ನೋಡ್ರಿ ಇಳುವರಿ ನಿಮ್ಮ ಇದ್ರಾಗ. ಅಂದ್ರೆ ಇದು ಕಾಂಪೋಸ್ಟ್ ಗೊಬ್ಬರ ಹಾಕ್ಬೇಕ್ರಿ, ಏನು ಸಗಣಿ ಗೊಬ್ಬರ ಇದ್ದಷ್ಟು
ರೈತಂದು ಅಷ್ಟೇ ಸ್ವಲ್ಪ ಈಗ ಕಷ್ಟ ಆಗಿರೋದು. ಹ್ಞೂ
ರೈತನ ಕಷ್ಟ ಐತ್ರಿ.
ಹಾಂ
ಕಷ್ಟ ಬಿಡ್ರಿ. ಸಾಲ ಹೆಚ್ಚಾಗಿ ಬಿಡ್ತೈತಿ ಅನ್ನತ್ಲೆ ಹಿಂಗಾಗತ್ತೆ. 3-4 ವರ್ಷ ಬೆಳೆಯೋದಿಲ್ಲ ಅವ್ರಿಗೆ, ಅವ್ರು ಕೊಡೋದಾಗೋದಿಲ್ಲ.
ಹ್ಞೂ
ಈ ವರ್ಷ ಬೆಳೆ ಅಲ್ಲಿಗೆಲ್ಲ ಸಾಪಾಗಿ ಮತ್ತು ಮುಂದಕ್ಕೆ ಮತ್ತೆ ಸಾಲನ ಮಾಡ್ಬೇಕು ರೀ.
ಖರೆ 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 ರೀ. ಹ್ಞೂ ಹಂಗಾಗಿ ಕಮ್ತ ಲಾಸ್ನೇ ಅದು.
ಇದಾಗ ನೋಡ್ರಿ, ಒಟ್ಟು ಮನಿಯರ್ ಕೈ ಮುಟ್ಟಿ ದುಡಿದ್ರ 4 ರೂಪಾಯಿ ಇನ್ಕಮ್ ಸಿಗ್ತೈತಿ.
ಹಾಂ
ಆಳಿನ ಮ್ಯಾಗ ಮಾಡ್ಸಿದ್ರ
ಹ್ಞೂ
ಏನಿಲ್ಲ ರೀ,
ಹಳ್ಳಿ ಮರು ವರ್ಷ ಬಡ್ಡ್ಯಾಗರ ಹಾಕ್ತು, ಲವಣ್ರ ಹಾಕ್ತು ಹೊಲನ.
ಎಲ್ಲಿಗಾರ ಮತ್ತೆ 2 ವರ್ಷ ಹೋತಂದ್ರೆ ಮಾರ್ಬೇಕವ.
ಹೋಗಿ ಬರೋಣ, ತೆಗ್ದತೆ.
ಯಾಕಂದ್ರೆ ಕೈ ಮುಟ್ಟಿ ದುಡಿಯೋರಿಲ್ಲ ಅಂದ್ರೆ ಇನ್ಕಮ್ ಬರಂಗಿಲ್ಲ.
ಹೌದ್ರಾ? ಹಾಂ ಹಾಂ ಹಾಂ
ಏಟ್ರಲ್ಲಿ ಮುಟ್ಬೇಕ, ಮುಟ್ಟಿದ್ರೆ ಆಕತಿ.
ಹಾಂ ಹಾಂ
ಏನ್ರಿ 4
ಈಗ
ಹೌದು ಹೌದು ಹೌದು.
ಚಲೋರ್ ದುಡಿಯೋರಿದ್ರೆ ಪಾಡ್ರಿ,
ದುಡಿಯೋ ಮಂದಿ ಕಮ್ಮಿ ಆಗ್ಬಿಟ್ಟೈತಿ.
ಹ್ಞೂ ಅಲ್ಲ ಅಲ್ರಿ.
ಒಬ್ಬಂಟಿಗಾರ ಮಾಡೋಂಥ ಅಲ್ಲ ಅಲ್ಲಿ ಈಗ ರೈತರು.
ಹಾಂ
ಅವ್ರು ಬರೀ ಅದಕ್ಕೆ ಇಡ್ಬೇಕಾಕತಿ.
ಖರೆ ಖರೆ.